ಜೆಡಿಎಸ್ ಪಕ್ಷ ಸಂಘಟನೆಗೆ ನಿಖಿಲ್ ಕುಮಾರಸ್ವಾಮಿ ರಾಜ್ಯ ಪ್ರವಾಸವನ್ನ ಹಮ್ಮಿಕೊಂಡಿದ್ದಾರೆ. ಐವತ್ತೆಂಟು ದಿನಗಳಲ್ಲಿ ತೊಂಬತ್ತು ಅಸೆಂಬ್ಲಿಗೆ ಭೇಟಿಯನ್ನ ನೀಡಲಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಇನ್ನು ಪಕ್ಷಕ್ಕಾಗಿ, ಪಕ್ಷ ಸಂಘಟನೆಗಾಗಿ ಜನರೊಂದಿಗೆ ಜೆಡಿಎಸ್ ರಾಜ್ಯ ಪ್ರವಾಸಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. H D D H D Deve Gowda, H D ಕುಮಾರಸ್ವಾಮಿಯಿಂದ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. ಸೊ ಇನ್ನು ಸಸಿಗೆ ನೀರೆರೆಯುವ ಮೂಲಕ ನಿಖಿಲ್ ನೇತೃತ್ವದ ರಾಜ್ಯ ಪ್ರವಾಸಕ್ಕೆ ಚಾಲನೆ ಸಿಕ್ಕಿದೆ. ತುಮಕೂರಿನಿಂದ ಸ್ಟಾರ್ಟ್ ಆಗಿ ನಿಖಿಲ್ ಜನರೊಂದಿಗೆ ಜೆಡಿಎಸ್ ಪ್ರವಾಸವನ್ನ ಮಾಡಲಿದ್ದಾರೆ. ಈ ಒಂದು ಪ್ರವಾಸದಲ್ಲಿ ಜೆಡಿಎಸ್ ಸಾಧನೆಗಳು, ಸರ್ಕಾರದ ವೈಫಲ್ಯಗಳನ್ನ ಎತ್ತಿ ಹಿಡಿಯಲಿದ್ದಾರೆ ಈ ರಾಜ್ಯ ಪ್ರವಾಸದಲ್ಲಿ ನಿಖಿಲ್ ಕುಮಾರಸ್ವಾಮಿ. ಇನ್ನು ಮಿಸ್ಡ್ ಕಾಲ್ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೂ ಕೂಡ ಎಚ್ ಡಿ ಡಿ ಚಾಲನೆಯನ್ನ ನೀಡಿದ್ದಾರೆ. ಕನಿಷ್ಠ ಐವತ್ತು ಲಕ್ಷ ಜನರನ್ನ ಜೆಡಿಎಸ್ ಸದಸ್ಯನಾಗಿಸುವ ಮಿಸ್ಡ್ ಕಾಲ್ ಅಭಿಯಾನ. ಈ ಒಂದು ಅಭಿಯಾನ ಮುಂದಿನ ಚುನಾವಣೆ ವೇಳೆಗೆ ಜೆಡಿಎಸ್ ಹೊಸದಾಗಿ ಐವತ್ತು ಲಕ್ಷ ಸದಸ್ಯರು ಸೇರ್ಪಡೆಯಾಗಲಿದ್ದಾರೆ. ಜೆಪಿ ಭವನದಲ್ಲಿ ನಡೆದ ಬೃಹತ್ ಸಮಾವೇಶದಲ್ಲಿ ಎರಡೂ ಕಾರ್ಯಕ್ರಮಗಳಿಗೂ ಕೂಡ ಚಾಲನೆ ಸಿಕ್ಕಿದೆ. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ನಿರ್ಮಲಾನಂದ ನಾಥ ಶ್ರೀಗಳ ಆಶೀರ್ವಾದವನ್ನ ನಿಖಿಲ್ ಕುಮಾರಸ್ವಾಮಿ ಪಡೆದಿದ್ದಾರೆ. ಆದಿಚುಂಚನಗಿರಿ ನಿರ್ಮಲಾನಂದನಾಥ ಸ್ವಾಮೀಜಿ ಆಶೀರ್ವಾದವನ್ನ ಪಡೆದು ರಾಜ್ಯ ಪ್ರವಾಸವನ್ನ ಶುರು ಮಾಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಇನ್ನು ಪಕ್ಷ ಸಂಘಟನೆಗಾಗಿ ಭರ್ಜರಿ ಫೀಲ್ಡ್ಗಿಳಿದ ಜೆಡಿಎಸ್ ಯುವ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ. ಸೊ ಈ ಒಂದು ಪ್ರವಾಸದಲ್ಲಿ ಸಾಕಷ್ಟು ಸ ಜನರನ್ನ ಜೆಡಿಎಸ್ ಸದಸ್ಯರನ್ನಾಗಿ ಮಾಡಿಸ್ತಾರೆ. ಅದೇ ಅಷ್ಟೇ ಅಲ್ಲ, ಏನೇನು ಕ ಸರ್ಕಾರದ ವಿರುದ್ಧವಾಗಿ ಯಾವ್ಯಾವ ತರ ವೈಫಲ್ಯಗಳಿದೆ ಏನಿದೆ ಅದೆಲ್ಲವನ್ನ ಎತ್ತಿ ಹಿಡಿತಾರೆ. ಅಷ್ಟೇ ಅಲ್ಲ, ಇನ್ನು ರಾಜ್ಯಕ್ಕೆ ಯಾವ ತರ ಮುಂದೆ ಕೆಲಸವನ್ನ ಮಾಡ್ತಾರೆ ಅನ್ನೋದನ್ನ ಭರವಸೆಯನ್ನ ಕೂಡ ಕೊಡ್ತಾರೆ ನಿಖಿಲ್ ಕುಮಾರಸ್ವಾಮಿ.
ಗಜೇಶಾನಾಯ ಬಾಲಚಂದ್ರಾಯ ಶ್ರೀ.
ನೆಹರು ಕಾಲದಲ್ಲೇ ಪ್ರಾರಂಭ ಆಗಿರೋದು. ಈಗ ನಿನ್ನೆ ಮೊನ್ನೆ ನರೇಂದ್ರ ಮೋದಿ ಅವರು ಬಂದು ಮಾಡಿರೋದಲ್ಲ. ಅದರಿಂದ ಇಲ್ಲಿ ನಾನು ಬಹಳ ಹೊತ್ತಿನ ಚರ್ಚೆ.
ನಾಳೆಯಿಂದ ತುಮಕೂರು ಜಿಲ್ಲೆಯಿಂದ ಪ್ರವಾಸವನ್ನ ಕೈಗೆತ್ಕೊಂಡಿದ್ದೇನೆ. ಒಮ್ಮೆ ಹಳೆ ಮೈಸೂರು ಪ್ರಾಂತ್ಯದ ಜಿಲ್ಲೆಗೆ ಬಂದ್ರೆ ಮತ್ತೆ ಕಿತ್ತೂರು ಕರ್ನಾಟಕ, ಅಲ್ಲಿಂದ ಮತ್ತೆ ಕಲ್ಯಾಣ ಕರ್ನಾಟಕ ಎಲ್ಲ ಕಡೆ ಕೂಡ ಈಗಾಗಲೇ ಅಧಿಕೃತವಾಗಿ ಅದನ್ನು ಕೂಡ ಮಾಧ್ಯಮದಲ್ಲಿ ನಾನು ಬಿಡುಗಡೆಯನ್ನ ಮಾಡ್ತೇನೆ, ಯಾವ್ಯಾವ ಡೇಟ್ಗೆ ಎಲ್ಲೆಲ್ಲಿ ಬರ್ತೇವೆ ಅಂತಕ್ಕಂಥದ್ದನ್ನ. ಆದ್ರೆ ಒಂದು ತಮ್ಮೆಲ್ಲರಲ್ಲೂ ಮನವಿ ಮಾಡ್ತೇನೆ, ಇವತ್ತು ಮೆಂಬರ್ಶಿಪ್ ಡ್ರೈವ್ನ ಮಿಸ್ಡ್ ಕಾಲ್ ಕ್ಯಾಂಪೇನ್ನ ಅಧಿಕೃತವಾಗಿ ಇವತ್ತು ಒಂದು ರಿಜಿಸ್ಟರ್ಡ್ ನಂಬರ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರ ಇವತ್ತು ಏನು ಅವರ ಸ್ವಂತ ಅವರ ಕೈಯಿಂದನೇ ಇವತ್ತು ಬಿಡುಗಡೆಯನ್ನ ಮಾಡ್ತಾರೆ. ದಯಮಾಡಿ ತಮ್ಮೆಲ್ಲರಲ್ಲೂ ಒಂದು ಮನವಿ ಮಾಡ್ತೀನಿ, ಒಂದು ಛಲವನ್ನ ಇಟ್ಕೊಳ್ಳಿ. ಕನಿಷ್ಠ ಪಕ್ಷ ಇವತ್ತು ಮಾಧ್ಯಮದ ಸ್ನೇಹಿತರು ಇಲ್ಲಿದ್ದಾರೆ, ಇದು ಅಚೀವಬಲ್ ನಂಬರ್, ಇದನ್ನ ಸಾಧನೆ ಮಾಡ್ತಕ್ಕಂಥದಕ್ಕೆ ನೂರಕ್ಕೆ ನೂರು ನಮಗೆ ಅವಕಾಶ ಇದೆ. ಯಾಕೆಂದ್ರೆ ಯಾವಾಗಲೂ ಕೂಡ ಸದಾಕಾಲ ಜನತಾದಳ ಪಕ್ಷದ ಪರವಾಗಿ ರಾಜ್ಯದ ಜನತೆ ಇಪ್ಪತ್ತು ಪರ್ಸೆಂಟು, ಇಪ್ಪತ್ತೆರಡು ಪರ್ಸೆಂಟು, ಇಪ್ಪತ್ಮೂರು ಪರ್ಸೆಂಟ್ ಅಷ್ಟು ವೋಟ್ ಶೇರನ್ನು ಹೊಂದಿರತಕ್ಕಂಥ ಪಕ್ಷ. ಅದೇನು ಸಣ್ಣ ಪ್ರಮಾಣದ ವೋಟ್ ಶೇರ್ ಅಲ್ಲ.
ಕನಿಷ್ಠ ಪಕ್ಷ ಐವತ್ತು ಲಕ್ಷ ಜನ ಒಂದು ಗುರಿಯನ್ನ ಇಟ್ಕೊಂಡು ಇವತ್ತು ಪ್ರತಿ ಹಳ್ಳಳ್ಳಿಗೂ ಕೂಡ ಇವತ್ತು ಒಂದು ಪ ಒಂದು ತಾಲೂಕಿನಲ್ಲಿ ನಿಮಗೆ ಸುಮ್ಮನೆ ಉದಾಹರಣೆಗೆ ಒಂದು ಮೂವತ್ತೆರಡು ಪಂಚಾಯತಿಗಳು ಬರುತ್ತೆ ಅಂದ್ರೆ ಇವತ್ತು ಒಂದೊಂದು ಪಂಚಾಯತಿ ಕನಿಷ್ಠ ಪಕ್ಷ ಒಂದು ಹತ್ತು ಜನ ಹದಿನೈದು ಜನ ಯುವಕರ ತಂಡ, ಹಿರಿಯಕರ ತಂಡ, ಹೆಣ್ಣು ಮಕ್ಕಳ ತಂಡ ಮಾಡ್ಕೊಂಡು ನೀವು ಇವತ್ತು ಹಳ್ಳಳ್ಳಿಗೆ ಹೋಗಿ ಏನು ದುಡ್ಡು ಕಾಸು ಖರ್ಚಾಗಲ್ಲಣ್ಣ. ಎಲ್ಲರ ಕೈಯಲ್ಲಿ ಇವತ್ತು ಸ್ಮಾರ್ಟ್ ಫೋನ್ ಇಲ್ಲದೆ ಇರ್ಬೋದು, ಹಳ್ಳಿಗಳಲ್ಲಿ ಆದ್ರೂ ಫೋನ್ನ ಇಟ್ಕೊಂಡಿದ್ದಾರೆ. ಒಂದು ರಿಜಿಸ್ಟರ್ಡ್ ನಂಬರು, ಒಂದು ಮಿಸ್ಡ್ ಕಾಲ್, ಆಟೋಮೆಟಿಕ್ಲಿ ನಿಮ್ಗೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಮತ್ತೆ ಒತ್ತಿದ್ರೆ ಮತ್ತೆ ಅಲ್ಲಿ ರಿಜಿಸ್ಟ್ರೇಷನ್ ಫಿಲ್ ಮಾಡ್ತಕ್ಕಂಥದ್ದಕ್ಕೆ ನಿಮಗೆ ಅವಕಾಶ ಇದೆ. ಅದ್ರ ಮುಂದುವರೆದ ಭಾಗವಾಗಿ ಇವತ್ತು ನೀವು ಸಕ್ರಿಯ ಸದಸ್ಯನಾಗಿ ಇವತ್ತು ಜೆ ಡಿ ಎಸ್ ಪಕ್ಷದಿಂದ ಹೊರಹೊಮ್ಮತಕ್ಕಂಥದಕ್ಕೆ ಆ ರಿಜಿಸ್ಟರ್ಡ್ ನಂಬರ್ಗೆ ಹೋಗಿ ಒ ಟಿ ಪಿ ಬರ್ತಾ ಇದ್ದಂಗೆ ನೀವು ಆ ಲಿಂಕ್ನ ಡೌನ್ಲೋಡ್ ಮಾಡ್ತಾ ಇದ್ದಂಗೆ ನೀವು ಒಬ್ಬ ರಿಜಿಸ್ಟರ್ಡ್ ಕಾರ್ಯಕರ್ತ ಆಗ್ತೀರಾ ಈ ಪಕ್ಷಕ್ಕೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದೇ ಒಂದು ಮಿಸ್ಡ್ ಕಾಲ್, ಅರವತ್ತು ದಿನದ ಶ್ರಮ, ನಾನು ಹೆಚ್ಚಿಗೆ ಕೇಳ್ತಾ ಇಲ್ಲ. ಈಗ ತುಮಕೂರಿನ ಶುರು ಮಾಡ್ತಾ ಇದ್ದೀನಿ ಅಂದ್ರೆ ಮೈಸೂರಲ್ಲಿ ಪ್ರವಾಸವನ್ನು ಅಂತ್ಯಗೊಳಿಸ್ತಾ ಇದ್ದೀವಿ. ಒಂದ್ ಕಡೆ ದೊಡ್ಡ ಸಾಹೇಬ್ರು ಹೇಳಿದ್ದಾರೆ, ಒಂದ್ ಕಡೆ ಕುಮಾರಣ್ಣ ಅವರು ಹೇಳಿದ್ದಾರೆ, ಒಂದು ಉತ್ತರದಲ್ಲಿ ಮತ್ತೊಂದು ದಕ್ಷಿಣದಲ್ಲಿ ಅಂತಿಮವಾಗಿ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಮಗೆ ಹಲವಾರು ಬಾರಿ ವಿಷಯವನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಅದನ್ನ ನೀವು ಅವ್ರ ಪರವಾಗಿ.